ನಮಸ್ಕಾರ. ಇವತ್ತು ನಾವು ತೆಲಂಗಾಣದ ಸಂಗಾರೆಡ್ಡಿ ಜಿಲ್ಲೆಯಲ್ಲಿ ಅಂದ್ರೆ ಒಂದು ರಾಸಾಯನಿಕ ಕಾರ್ಖಾನೆಯಲ್ಲಿ ಇತ್ತೀಚೆಗೆ ನಡೆದ ಒಂದು ಭೀಕರ ಸ್ಫೋಟದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ ಅಂತ ಇದ್ದೇವೆ. ನಮ್ಮತ್ರ ಹಲವಾರು ವರದಿಗಳು, ಮಾಹಿತಿಗಳೆಲ್ಲ ಇವೆ. ಇದರ ಆಧಾರದ ಮೇಲೆ ಈ ಘಟನೆ ಅಂದ್ರೆ ಏನು, ಅದರ ಪರಿಣಾಮಗಳೇನು, ಮತ್ತೆ ಮುಖ್ಯವಾಗಿ ಈ ಕೈಗಾರಿಕಾ ಸುರಕ್ಷತೆ ಬಗ್ಗೆ ಏನು ಪ್ರಶ್ನೆಗಳು ಎದ್ದಿವೆ ಅಂತ ನೋಡೋಣ.
ಸರಿ, ಹಾಗಿದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಇದು ನಡೆದದ್ದು ಸೋಮವಾರ ಬೆಳಗ್ಗೆ ಸುಮಾರು ಒಂದು 9:20 ಅನ್ಸುತ್ತೆ.
ಹೌದು, ಆ ಸಮಯಕ್ಕೆ ಪಾಶಮೈಲಾರಂ ಅನ್ನೋ ಪ್ರದೇಶದಲ್ಲಿರೋ ಸಿಗಾಚಿ ಇಂಡಸ್ಟ್ರೀಸ್ನ ಫಾರ್ಮಾ ಘಟಕದಲ್ಲಿ.
ಫಾರ್ಮಾ ಘಟಕ. ಮೂಲಗಳ ಪ್ರಕಾರ ಆ ಸ್ಫೋಟ ಘಟಕದ ಸ್ಪ್ರೇ ಡ್ರೈಯರ್ ಅಂತಾರಲ್ಲ, ಆ ವಿಭಾಗದಲ್ಲಿ ಅಥವಾ ರಿಯಾಕ್ಟರ್ ವಿಭಾಗದಲ್ಲಾಗಿರೋದು.
ಹೌದು, ಸ್ಪ್ರೇ ಡ್ರೈಯರ್ ಅಂದ್ರೆ ಈ ದ್ರವವನ್ನ ಪುಡಿಯಾಗಿ ಮಾಡೋ ಯಂತ್ರ. ರಿಯಾಕ್ಟರ್ ಅಂದ್ರೆ ರಾಸಾಯನಿಕ ಕ್ರಿಯೆಗಳು ನಡೆಯೋ ಜಾಗ.
ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ.
ಆಮೇಲೆ ನೋಡ್ತಾ ನೋಡ್ತಾ ಇಡೀ ಬಹುಮಡಿ ಕಟ್ಟಡವೇ ಕುಸಿದ್ ಬಿದ್ದಿದೆ ಅಂತ ಸುದ್ದಿ. ಅಂದ್ರೆ ಸ್ಫೋಟದ ತೀವ್ರತೆ ಅಷ್ಟಿತ್ತ.
ಹೌದು, ಅಷ್ಟೇ ಅಲ್ಲ, ಸ್ಫೋಟ ಎಷ್ಟು ಜೋರಿತ್ತಂದ್ರೆ ಕೆಲ ಕಾರ್ಮಿಕರು ಸುಮಾರು 100 ಮೀಟರ್ ದೂರ ಹೋಗಿ ಬಿದ್ದಿದ್ದಾರೆ ಅಂತ ಕೂಡ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ.
ಅಯ್ಯೋ ದೇವರೇ, 100 ಮೀಟರ್! ಊಹಿಸೋಕ್ಕೂ ಕಷ್ಟ ಆಗ್ತಿದೆ.
ನಿಜಕ್ಕೂ ಭಯಾನಕವಾದ ಘಟನೆ ಇದು. ಸಾವಿನ ಸಂಖ್ಯೆ, ಗಾಯಗೊಂಡವರ ಸಂಖ್ಯೆ ಎಲ್ಲವೂ ತುಂಬಾ ಆಘಾತಕಾರಿ.
ಹೌದು, ಸಂಖ್ಯೆಗಳು ಏನಂತ ಹೇಳ್ತಾವೆ?
ಸದ್ಯಕ್ಕೆ ಲಭ್ಯ ಇರೋ ವರದಿಗಳ ಪ್ರಕಾರ ಸುಮಾರು 36 ಜನ ಸಾವನ್ನಪ್ಪಿದ್ದಾರೆ ಅಂತ ದೃಢಪಟ್ಟಿದೆ. ಆದ್ರೆ ಕೆಲವು ಕಡೆ 35ರಿಂದ 39ರವರೆಗೆ ಹೇಳ್ತಿದ್ದಾರೆ, ಒಂದು ಅಂದಾಜದು. ಇದ್ರ ಜೊತೆಗೆ ಸುಮಾರು 30ರಿಂದ 40 ಜನ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವರಲ್ಲಿ ಹಲವರ ಸ್ಥಿತಿ ತುಂಬಾನೇ ಗಂಭೀರವಾಗಿದೆ ಅಂತ ಗೊತ್ತಾಗಿದೆ.
ಓಹೋ, ಇನ್ನೂ ಆತಂಕದ ವಿಷಯ ಏನಾದರೂ ಇದೆಯಾ?
ಹೌದು, ಇದೆ. ಇನ್ನು ಸುಮಾರು 17ರಿಂದ 27 ಜನ ನಾಪತ್ತೆಯಾಗಿದ್ದಾರೆ ಅಂತ ವರದಿಗಳು ಹೇಳ್ತಿದ್ದಾವೆ. ಅವರು ಅವಶೇಷಗಳಡಿ ಸಿಲುಕಿರುವ ಸಾಧ್ಯತೆ ತುಂಬಾ ಇದೆ.
ಹಾಗಾಗಿ ರಕ್ಷಣಾ ಕಾರ್ಯ ಈಗಲೂ ನಡೀತಿದ್ಯಾ?
ಖಂಡಿತ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಅಗ್ನಿಶಾಮಕ ದಳದವರು ಎಲ್ಲರೂ ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅದು ತುಂಬಾ ಕಷ್ಟಕರವಾದ ಕೆಲಸ.
ಹೌದು, ಅವಶೇಷಗಳಡಿ ಹುಡುಕೋದು.
ಹೌದು. ಮತ್ತೆ ಸುಟ್ಟು ಹೋದ ದೇಹಗಳ ಗುರುತು ಪತ್ತೆ ಮಾಡೋಕೆ ಡಿಎನ್ಎ ಪರೀಕ್ಷೆಗಳನ್ನ ಮಾಡ್ತಿದ್ದಾರೆ. ಅಂದ್ರೆ ಘಟನೆಯ ತೀವ್ರತೆ ಎಷ್ಟಿದೆ ಅಂತ ಇದರಿಂದ ಗೊತ್ತಾಗತ್ತೆ.
ನಿಜ. ಅಷ್ಟೊಂದು ತೀವ್ರವಾದ ಸ್ಫೋಟಕ್ಕೆ ಕಾರಣ ಏನಾಗಿರ್ಬೋದು? ಏನಾದ್ರೂ ಪ್ರಾಥಮಿಕ ಮಾಹಿತಿ ಇದೆಯಾ?
ತನಿಖಾಧಿಕಾರಿಗಳ ಒಂದು ಪ್ರಾಥಮಿಕ ಶಂಕೆ ಏನಂದ್ರೆ, ಆ ಸ್ಪ್ರೇ ಡ್ರೈಯರ್ ಅಥವಾ ರಿಯಾಕ್ಟರ್ ಒಳಗಡೆ ಬಹುಶಃ ಒತ್ತಡ ಜಾಸ್ತಿ ಆಗಿರ್ಬೋದು. ಮತ್ತೆ ಕೆಲವು ಸೂಕ್ಷ್ಮವಾದ ರಾಸಾಯನಿಕ ಧೂಳಿರುತ್ತಲ್ಲ, ಅದು ಗಾಳಿಯಲ್ಲಿ ಸೇರ್ಕೊಂಡಾಗ ಒಂದು ಸಣ್ಣ ಕಿಡಿ ಸಿಕ್ಕಿದ್ರೂ ದೊಡ್ಡ ಸ್ಫೋಟ ಆಗ್ಬಿಡುತ್ತೆ.
ಓಹೋ, ಡಸ್ಟ್ ಎಕ್ಸ್ಪ್ಲೋಷನ್ ಅಂತಾರಲ್ಲ, ಆ ಥರ.
ಹೌದು, ಆ ಥರದ್ದು ಏನಾದ್ರೂ ಆಗಿರುವ ಸಾಧ್ಯತೆ ಇದೆ ಅಂತ ಶಂಕಿಸಿದ್ದಾರೆ. ಆದ್ರೆ ಇದು ಕೇವಲ ಶಂಕೆ ಅಷ್ಟೇ.
ಸರಿ, ಅಂದ್ರೆ ಅಧಿಕೃತ ತನಿಖೆ ಈಗ ನಡೀತಿದ್ಯಾ?
ಹೌದು, ನಡೀತಿದೆ. ರಾಜ್ಯ ಸರ್ಕಾರ ಒಂದು 5 ಸದಸ್ಯರ ಸಮಿತಿಯನ್ನ ಕೂಡ ರಚಿಸಿದೆ. ಅವರು ಸಂಪೂರ್ಣವಾಗಿ ತನಿಖೆ ಮಾಡ್ತಾರೆ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಇದು ಬರಿಯೊಂದು ಟೆಕ್ನಿಕಲ್ ಫೇಲ್ಯೂರಾ ಅಥವಾ ಸುರಕ್ಷತಾ ನಿಯಮಗಳನ್ನ ಸರಿಯಾಗಿ ಪಾಲಿಸಿರ್ಲಿಲ್ವಾ ಅಲ್ವಾ?
ಖಂಡಿತ, ಅದೇ ಮುಖ್ಯ ಪ್ರಶ್ನೆ. ತನಿಖೆಯಿಂದಷ್ಟೇ ಅದು ಹೊರಗೆ ಬರಬೇಕು.
ಸರ್ಕಾರದ ಕಡೆಯಿಂದ ಏನು ಪ್ರತಿಕ್ರಿಯೆ ಬಂದಿದೆ?
ಪ್ರತಿಕ್ರಿಯೆ ಬೇಗನೆ ಬಂದಿದೆ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಯವರು ತಕ್ಷಣ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ತಕ್ಷಣಕ್ಕೆ ಆ ಘಟಕವನ್ನ 90 ದಿನಗಳ ಕಾಲ ಮುಚ್ಚಬೇಕು ಅಂತ ಆದೇಶ ಮಾಡಿದ್ದಾರೆ.
ಓಕೆ, 90 ದಿನಗಳು. ಪರಿಹಾರದ ಬಗ್ಗೆ ಏನಾರು?
ಹೌದು, ಪರಿಹಾರವನ್ನು ಘೋಷಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ತಲಾ 1 ಕೋಟಿ ರೂಪಾಯಿ.
1 ಕೋಟಿ.
ಹೌದು, ಗಂಭೀರವಾಗಿ ಗಾಯಗೊಂಡವರಿಗೆ 10 ಲಕ್ಷ ರೂಪಾಯಿ ಮತ್ತೆ ಸ್ವಲ್ಪ ಸುಟ್ಟ ಗಾಯಗಳಾದವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆಯಾಗಿದೆ.
ಸರಿ.
ಕೇಂದ್ರ ಸರ್ಕಾರದ ಕಡೆಯಿಂದಲೂ ಪ್ರತಿಕ್ರಿಯೆ ಬಂದಿದೆ. ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಸಂತಾಪ ಸೂಚಿಸಿ ಕೇಂದ್ರದಿಂದಲೂ ಮೃತರ ಕುಟುಂಬಗಳಿಗೆ ತಲಾ 2 ಲಕ್ಷ ರೂಪಾಯಿ ನೆರವು ಘೋಷಿಸಿದ್ದಾರೆ.
ಸರಿ, ಇದು ಮಾನವೀಯ ದುರಂತದ ಜೊತೆಗೆ ಆರ್ಥಿಕವಾಗಿಯೂ ಪರಿಣಾಮ ಬೀರಿರ್ಬೇಕಲ್ಲ ಕಂಪನಿ ಮೇಲೆ?
ಖಂಡಿತ. ಇಂತಹ ದೊಡ್ಡ ದುರಂತಗಳಾದಾಗ ಆರ್ಥಿಕ ವಲಯದ ಮೇಲೂ ತಕ್ಷಣ ಪರಿಣಾಮ ಬೀರುತ್ತೆ. ಸಿಗಾಚಿ ಇಂಡಸ್ಟ್ರೀಸ್ನ ಷೇರುಗಳು ಈ ಘಟನೆ ಆದ ನಂತರದ 2 ದಿನಗಳಲ್ಲಿ ಸುಮಾರು 8% 18% ವರೆಗೂ ಕುಸಿದಿವೆ ಅಂತ ವರದಿಗಳು ಹೇಳ್ತಿವೆ.
ಓ, ಅದು ದೊಡ್ಡ ಕುಸಿತ್ವೆ.
ಹೌದು.
ಈ ಘಟನೆ ಆಗ್ತಿದ್ದ ಹಾಗೆ ಇನ್ನೊಂದು ವಿಷಯ ತಲೆಗೆ ಬರ್ತಾ ಇದೆ. ಆ ಪಾಶ್ಮೇಲಾರಾಮ್ ಕೈಗಾರಿಕಾ ಪ್ರದೇಶದಲ್ಲಿ ಈ ರೀತಿಯ ಅಪಘಾತಗಳು ಆಗಾಗ ನಡೀತಾನೆ ಇರುತ್ತೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಇದು ನಿಜನಾ?
ಹೌದು, ಆ ಪ್ರದೇಶದಲ್ಲಿ ಈ ಹಿಂದೆ ಕೂಡ ಕೆಲವು ಕೈಗಾರಿಕಾ ಅಪಘಾತಗಳು ನಡೆದಿವೆ ಅನ್ನೋದು ನಿಜ. ಹಾಗಾಗಿ ಪದೇ ಪದೇ ಹೀಗೆ ಆಗ್ತಿರೋದು ನಿಜಕ್ಕೂ ಆತಂಕಕಾರಿ ವಿಷಯ.
ಅಂದ್ರೆ ಒಟ್ಟಾರೆ ಕೈಗಾರಿಕಾ ಸುರಕ್ಷತಾ ಕ್ರಮಗಳ ಬಗ್ಗೆನೇ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಮೂಡುತ್ತಲ್ವಾ?
ಖಂಡಿತವಾಗಿಯೂ. ತಜ್ಞರು ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ. ಎಲ್ಲೋ ಸುರಕ್ಷತಾ ಲೋಪಗಳು ಇರಬಹುದು ಅಂತ ಅವರು ಗಮನ ಸೆಳೆದಿದ್ದಾರೆ.
ಹಾಗಿದ್ರೆ ಈ ಘಟನೆಯನ್ನ ನಾವು ಕೇವಲ ಒಂದು ದುರದೃಷ್ಟಕರ ಘಟನೆ ಅಂತ ನೋಡೋಕ್ಕಾಗಲ್ಲ. ಇದೊಂದು ರೀತಿ ವ್ಯವಸ್ಥಿತವಾದ ಸಮಸ್ಯೆ ಇರೋದರ ಸೂಚನೆನಾ?
ಹೌದು, ಹಾಗೆ ಅಂದ್ಕೊಳ್ಬೋದು. ಇದೊಂದು ಎಚ್ಚರಿಕೆಯ ಗಂಟೆ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಈ ಅಪಾಯಕಾರಿ ರಾಸಾಯನಿಕಗಳನ್ನ ಬಳಸೋ ಎಲ್ಲ ಕೈಗಾರಿಕೆಗಳಲ್ಲೂ ಸುರಕ್ಷತಾ ವ್ಯವಸ್ಥೆಗಳನ್ನ ಇನ್ನಷ್ಟು ಬಲಪಡಿಸಬೇಕು, ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅನ್ನೋದನ್ನ ಇದು ಒತ್ತಿ ಹೇಳ್ತಿದೆ. ಒಟ್ಟಿನಲ್ಲಿ ಸಿಗಾಚಿ ಇಂಡಸ್ಟ್ರೀಸ್ನಲ್ಲಿ ನಡೆದದು ಒಂದು ಅತಿ ದೊಡ್ಡ ದುರಂತ. ಅದರ ಪರಿಣಾಮಗಳು ಮತ್ತೆ ಈ ಕೈಗಾರಿಕಾ ಸುರಕ್ಷತೆಯ ಬಗ್ಗೆ ಎದ್ದಿರುವ ಪ್ರಶ್ನೆಗಳು ಇವು ತುಂಬಾ ಗಂಭೀರವಾದವು.
ಹೌದು, ಸದ್ಯಕ್ಕೆ ತನಿಖೆ ನಡೀತಿದೆ, ಘಟಕ ಮುಚ್ಚಿದೆ.
ತನಿಖಾ ವರದಿ ಬಂದ ಮೇಲೆಯೇ ಬಹುಶಃ ಕಾರಣಗಳ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಬಹುದು.
ಹೌದು, ಕಾಯಲೇಬೇಕು. ಆದರೆ ಈ ಘಟನೆಯ ಹಿನ್ನೆಲೆಯಲ್ಲಿ ನಾವು ಕೇಳ್ಕೊಳ್ಬೇಕಾದ ಒಂದು ಮುಖ್ಯ ಪ್ರಶ್ನೆ ಇದೆ.
ಏನದು?
ಈ ತನಿಖಾ ಸಮಿತಿಗಳು ವರದಿ ಕೊಡ್ತವೆ, ಶಿಫಾರಸ್ಸುಗಳನ್ನು ಮಾಡ್ತವೆ. ಆದರೆ ಆ ಶಿಫಾರಸುಗಳು ಕೇವಲ ಕಾಗದದ ಮೇಲೆ ಉಳಿಯದೆ ನಿಜವಾಗಿಯೂ ಕಠಿಣವಾಗಿ ಜಾರಿಗೆ ತರಲು ಏನ್ ಮಾಡಬೇಕು? ಮುಂದೆ ಇಂತಹ ಘಟನೆಗಳು ಆಗದಂತೆ ತಡೆಯಲು ಯಾವ ದೀರ್ಘಕಾಲೀನ ಕ್ರಮಗಳು ಬೇಕು?
ನಿಜ. ಕೈಗಾರಿಕೆಗಳ ಲಾಭ ಮುಖ್ಯಾನ ಅಥವಾ ಅಲ್ಲಿ ಕೆಲಸ ಮಾಡೋ ಕಾರ್ಮಿಕರ ಜೀವ ಮುಖ್ಯಾನ? ಈ ಎರಡರ ನಡುವೆ ಸರಿಯಾದ ಸಮತೋಲನ ಹೇಗ್ ಕಂಡುಕೊಳ್ಳೋದು ಅನ್ನೋದೇ ದೊಡ್ಡ ಸವಾಲು.
ಹೌದು, ಇದೇ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚು ಆಳವಾಗಿ ಚಿಂತಿಸಬೇಕಾದ ವಿಷಯ.